ನಮಸ್ಕಾರ, ನಾನು ಚೈತ್ರ ಅವರ ತಂದೆ. ಅವಳು ನನ್ನ ಮಗಳು ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ನಾಚಿಕೆ ಕೇಡಾಗ್ತದೆ. ಅವಳು ಇದ್ದಿದ್ದವರಿಗೆಲ್ಲ ಸಿಕ್ಕಿದ್ದವರಿಗೆಲ್ಲ ಕೋಟಿ ಕೋಟಿ ಹಣ ಹೊಡೆದು, ಮತ್ತು ಅವಳು ದುಡ್ದು ತಿನ್ನೋ ಜಾತಿಯೇ ಅಲ್ಲ. ಯಾರ್ಯಾರು ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆಲ್ಲ ಮೋಸ ಮಾಡಿ ವಂಚನೆ ಮಾಡಿ ಇದೇ ಕಸಬು ಅವಳಿಗೆ. ಹಾಗೆ ಗೋವಿಂದ ಪೂಜಾರಿ 5 ಕೋಟಿ ಪ್ರಕರಣದಲ್ಲಿ ಅವಳು ಕೋಟಿ ಕೋಟಿ ಹಣ ಹೊಡೆದು ನನ್ನ ಹೆಸರಲ್ಲಿ, ನನ್ನ ಹೆಂಡತಿ ಹೆಸರಲ್ಲಿ, ಹಾಗೂ ಶ್ರೀಕಾಂತನ ಹೆಸರಲ್ಲಿ, ಹಾಗೆ ಬೇರೆ ಬೇರೆಯವರ ಬೇರೆ ಬೇರೆ 7-8 ಜನ ಹುಡುಗರ ಹೆಸರಿನಲ್ಲಿ ಅಕೌಂಟನ್ನು ಫೋರ್ಜರಿ ಸೈನ್ ಮಾಡಿ ಬಾಂಡ್ ಮಾಡಿ ಅದರ ಮೇಲೆ ಸಾಲ ತೆಗೆದು, ಅದು ಸಾಲ ತೆಗೆದು ಅದರಿಂದ ಬಡ್ಡಿಯಿಂದ ಜೀವನ ಮಾಡಿ ಮೋಸ ಮಾಡ್ತಾಯಿದ್ದಾಳೆ. ವರ್ಷ ಇಡೀ ನಾನು ದುಡಿದ್ರು ನನಗೆ 10,000 ರೂಪಾಯಿ ಕೂಡಿ ಹಾಕೋದಕ್ಕೆ ನಾನು ಹೋಟ್ಲಲ್ಲಿ ದೋಸೆ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ದೆ. ಇವಳು ದುಡಿದು ತಿನ್ನೋ, ಇವಳಿಗೆ ಯಾವುದೇ ಅಭ್ಯಾಸ ಇಲ್ಲ. ಜೀವನದಲ್ಲಿ ಕಷ್ಟಪಟ್ಟು ದುಡ್ಡು ತಿನ್ನಬೇಕು ಅನ್ನೋದು ಇವಳಿಗೆ ಜೀವಮಾನಕ್ಕೆ ಇವಳದಲ್ಲಿ ಇಲ್ಲ. ಇವಳು ಹೀಗೆ ಫೋರ್ಜರಿ ಮಾಡ್ಕೊಂಡೇ ಕಾಲ ಕಳೀತಾ ಇದ್ಲು. ಮತ್ತು ಈ ಪ್ರಕರಣ ಗೋವಿಂದ ಪೂಜೆ ಪ್ರಕರಣದಲ್ಲಿ 5 ಕೋಟಿ ಹಣವನ್ನು ಮನೆಯಲ್ಲೇ ತಂದು ಚೈತ್ರ ಮತ್ತು ಶ್ರೀಕಾಂತ್ ಮತ್ತು 7-8 ಜನ ಹುಡುಗರು ಮನೆಯಲ್ಲೇ ಹಣವನ್ನು ಎಣಿಸ್ತಾ ಇದ್ದಿದ್ರು. ನನ್ನ ಹೆಂಡತಿ ಅದನ್ನೆಲ್ಲ ನೋಡಿಕೊಂಡು ಸುಮ್ಮನೆ ಇದ್ದು, ಅವ್ನು ನೀನು ಮಾಡೋದು ತಪ್ಪು ಅಂತ ಅವಳು ಯಾವತ್ತೂ ಮಗಳಿಗೆ ಬುದ್ಧಿ ಹೇಳೋದಿಲ್ಲ. ಚೈತ್ರದ ಅನ್ಯಾಯ ಮಾಡ್ತಿರೋದನ್ನು ನೋಡಿ ನನ್ನ ಹಿರಿ ಮಗಳಿಗೆ ಸಹಿಸೋಕ್ಕಾಗದೆ ಅವಳು ಬೇರೆಯೇ ಉಳಿದು ಬಿಟ್ಲು. ಅವಳು ಏನೋ ರಾತ್ರಿ ಇಡೀ ಹೊಲಿಗೆ ಮಾಡ್ಕೊಂಡು ಟೀಚರ್ ಕೆಲಸ ಮಾಡ್ಕೊಂಡು ಅವಳು ಅವಳ ಪಾಡಿಗೆ ಅವಳು ಜೀವನ ಮಾಡ್ತಾಯಿದ್ಲು. ಇವಳು ಅದನ್ನೆಲ್ಲ ಸಹಿಸೋಕ್ಕಾಗದೆ ಇವಳು ನನ್ನ ಮಗಳಿಗೆ 15 ಲಕ್ಷ ಕೊಟ್ಟಿದೆ ಅಂತ, ಗೋವಿಂದ ಪೂಜೆ ಹಣದಲ್ಲಿ 15 ಲಕ್ಷ ಕೊಟ್ಟಿದೆ ಅಂತೇಳಿ ಸುಳ್ಳು ಸುಳ್ಳು ಅಪವಾದ ಮಾಡ್ತಾಯಿದ್ಲು. ಅವಳು ಯಾವತ್ತೂ ಉದ್ಧಾರ ಆಗುವುದಿಲ್ಲ, ನಮ್ಮ ಶಾಪ ಇದು. ನಾನೇನೋ ಹೋಟ್ಲಲ್ಲೆಲ್ಲ ದೋಸೆ ಹೊಯ್ಕೊಂಡು ನನ್ನ ಪಾಡು ನಾನಿದ್ದೆ, ನಾವು ನಮ್ಮ ಪಾಡಿಗೆ ನಾವು ಉಂಟು. ಇದನ್ನೆಲ್ಲ ನೋಡೋಕ್ಕಾಗದೆ ನಮ್ಮ ಮೇಲೆ ದ್ವೇಷ ಸಾಧನೆ ಮಾಡ್ತಾಯಿದ್ದಾಳೆ. ಮತ್ತು ತಾಯಿ ಮಗಳು ಇಬ್ಬರು ಸೇರಿಕೊಂಡು, ತಾಯಿ ಮಗಳು ಇಬ್ಬರು ನನ್ನ ಹಿರಿಯ ಮಗಳ ಮೇಲೆ ನನ್ನ ಮೇಲೆ ದ್ವೇಷ ಸಾಧಿಸ್ತಾರೆ. ಇವರಿಗೆ ತಕ್ಕ ಶಿಕ್ಷೆ ಆಗಬೇಕು. ಇವರಿಗೆ ಎಲ್ಲೂ ಕ್ಷಮೆ, ದೇವರು ಸಹ ಇವ್ರಿಗೆ ಕ್ಷಮೆ ಕೊಡಬಾರದು. ಆದ್ದರಿಂದ ಸರಿಯಾದ ತನಿಖೆಯಾಗಿ ಅವ್ರಿಗೆ ಶಿಕ್ಷೆ ಆಗಬೇಕು.
ಇದು Asianet news network ಪ್ರಸ್ತುತಿ.